ಕೋಪಗೊಂಡ ಮಕ್ಕಳನ್ನು cool ಮಾಡುವುದು ಹೇಗೆ? ಕೆಲವೊಮ್ಮೆ ಮಕ್ಕಳು ಯಾವುದಕ್ಕೂ ಬಗ್ಗದಿದ್ದಾಗ ಕೆಲವರು ಮಕ್ಕಳನ್ನು ಹೊಡೆಯಲು ಮುಂದಾಗುತ್ತಾರೆ. ಏಕೆಂದರೆ ಅವರನ್ನು ಸುಲಭವಾಗಿ ದಂಡಿಸಬಹುದು. ಇದರಿಂದ ಮಕ್ಕಳು ಮತ್ತಷ್ಟು ಮೊಂಡರಾಗಬಹುದು, ಹಠಮಾರಿಗಳೂ ಆಗಬಹುದು. ತಂದೆ ತಾಯಿಗಳ ಬಗ್ಗೆ ಅವರಿಗೆ ಕೆಟ್ಟ ಅಭಿಪ್ರಾಯವೂ ಬರಬಹುದು. ಕೋಪದಲ್ಲಿ ಹೊಡೆದಾಗ ಏನಾದರೂ ಹೆಚ್ಚು ಕಡಿಮೆಯಾದರೆ ಅಯ್ಯೋ ನಾನು ಹೊಡೆಯಬಾರದಿತ್ತು ಎಂದು ಹಿರಿಯರೇ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಶಾರೀರಿಕವಾಗಿ ಮಕ್ಕಳನ್ನು ಹಿಂಸಿಸುವುದು ಒಳ್ಳೆಯದಲ್ಲ. ಅದು ಮಾನಸಿಕವಾಗಿ ಅವರ ಮೇಲೆ ಪ್ರಭಾವ ಬೀರಬಹುದು. ಮಕ್ಕಳೆಂದರೆ ತುಂಟತನ, ಅದಕ್ಕೆ ಕೋಪವೂ ಸೇರಿಕೊಂಡರೆ ಅವರನ್ನು ಶಾಂತಗೊಳಿಸಲು ಕಲಿತ ಬುದ್ಧಿಯೆಲ್ಲ ಖರ್ಚು ಮಾಡಬೇಕು. ಎಂದೋ ಒಮ್ಮೆಯಾದರೆ ಸಂಭಾಳಿಸುವುದು ಕಷ್ಟವಾದರೆ, ದುರ್ವಾಸನ ಅಪರಾವತಾರವಾದರೆ ಏನು ಮಾಡುವುದು? ಹೊರಗೋ ಒಳಗೋ ಕಷ್ಟಗಳು ತಪ್ಪುವುದಿಲ್ಲ. ಪರಿಸ್ಥಿತಿ ಅಲ್ಲಿಯವರೆಗೂ ಬರದಂತೆ ಕೋಪವನ್ನು ನಿಗ್ರಹಿಸಿಕೊಳ್ಳುವ ರೀತಿ ನೀತಿಗಳನ್ನು ಮಕ್ಕಳಿಗೆ ಚಿಕ್ಕಂದಿನಿಂದಲೇ ಕಲಿಸುವುದು ಒಳ್ಳೆಯದು. ಇದು ಅವರು ದೊಡ್ಡವರಾದ ಮೇಲೂ ಅವರ ಉದ್ಯೋಗ ವ್ಯವಹಾರಗಳಲ್ಲಿ, ಸಾಮಾಜಿಕ ಸಂಬಂಧಗಳಲ್ಲಿಯೂ ತೊಂದರೆಯಾಗದೆ ಕಾಪಾಡುತ್ತದೆ. ನಿಮ್ಮ ಮಗ ಶಾಲೆಯಲ್ಲಿ ಇವತ್ತು ಕೂಡ ಒಬ್ಬನನ್ನು ಹೊಡೆದ, ಸ್ವಲ್ಪ ಮಟ್ಟಿಗೆ ಬುದ್ಧಿ ಹೇಳಿ ಎಂದು ಆಫೀಸಿನಿಂದ ಬಂದಾಕ್ಷಣ ಶಾಲೆಯಿಂದ ಫೋನ್ ಬಂದರೆ ಹೇಗಿರುತ್ತದೆ? ಮಗನನ್ನು ಕಾರಣ ಕೇಳಿದರೆ ನಾನು ಕೆಟ್ಟವನು ಅಂತ ಅವನು ಅಂದ, ಅದಕ್ಕೆ ನನಗೆ ಕೋಪ ಬಂತು ಹೊಡೆದೆ ಎಂದು ಮಗ ಸಮಾಧಾನ. ಈ ಬಾರ್ಬಿ ಬೊಂಬೆ ಇವತ್ತು ಬೇಡ, ಇನ್ನೊಂದು ದಿನ ಕೊಂಡುಕೊಳ್ಳೋಣ ಎಂದು ಅಪ್ಪ ಅಮ್ಮ ಅಂದರೆ ಸಾಕು, ಕಾಲುಗಳನ್ನು ನೆಲಕ್ಕೆ ಅಪ್ಪಳಿಸಿ ಪಟಪಟನೆ ಹೊಡೆಯಲು ಪ್ರಾರಂಭಿಸಿದಳು ಸುಮ. ಶಾಪಿಂಗ್ ಮಾಲ್ನಲ್ಲಿ ಎಲ್ಲರ ಕಣ್ಣು ತಮ್ಮತ್ತಲೇ ತಿರುಗಿದಾಗ ಅವಳನ್ನು ಸಮಾಧಾನ ಪಡಿಸಲು ಕೊನೆಗೆ ಬೊಂಬೆ ಕೊಳ್ಳಬೇಕಾಗಿತು. ಇಂತಹ ಸಂದರ್ಭಗಳು, ಸಂಘಟನೆಗಳು ಪ್ರತಿ ಮನೆಯಲ್ಲೂ ಇರುವಂತಹವೇ. ಮಕ್ಕಳು ಕೋಪ ಮಾಡಿಕೊಂಡು ಅಳುವುದು, ಗಲಾಟೆ ಮಾಡುವುದು ಮಾಮೂಲಿಯೇ. ಆ ಕ್ಷಣಕ್ಕೆ ಏನೋ ಹೇಳಿ ಸಮಾಧಾನ ಮಾಡುವುದು, ಮತ್ತೇನೋ ಕೊಟ್ಟು ಸಾಂತ್ವನ ಹೇಳುವುದು ಮಾಮೂಲಿಯೇ. ಇದು ಎಲ್ಲರ ಮನೆಯಲ್ಲೂ ಮಾಮೂಲಿಯೇ. ಆದರೆ ಪ್ರತಿ ಬಾರಿಯೂ ಮಕ್ಕಳು ಕೋಪ ಮಾಡಿಕೊಳ್ಳುತ್ತಿದ್ದರೆ ಮಾತ್ರ ಯೋಚಿಸಬೇಕಾದ ವಿಷಯವೇ. ಕೆಲವು ಮನೆಗಳಲ್ಲಿ ಮಕ್ಕಳ ಕೋಪವನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳುವುದಿಲ್ಲ. ಮಕ್ಕಳಿಗೆ ಕೋಪ ಏನು ಗೊತ್ತಿಲ್ಲದೆ ಹಾಗೆ ವರ್ತಿಸುತ್ತಾರೆ ಅಷ್ಟೇ ಎಂದು ಹಗುರವಾಗಿ ತೆಗೆದುಕೊಳ್ಳುತ್ತಾರೆ. ಆದರೆ ದೊಡ್ಡವರಂತೆ ಮಕ್ಕಳಿಗೂ ಕೋಪ ಬರುತ್ತದೆಂದು, ಅವುಗಳಿಗೆ ಅನೇಕ ರೀತಿಯ ಕಾರಣಗಳಿರುತ್ತವೆ ಎಂದು ನಾವು ತಿಳಿದುಕೊಳ್ಳಬೇಕು. ಆಗಲೇ ತಮ್ಮ ಮನಸ್ಸಿನಲ್ಲಿ ಉಂಟಾಗುವ ಭಾವೋದ್ವೇಗಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿರುತ್ತಾರೆ ಮಕ್ಕಳು. ಶಾಲೆಯಲ್ಲೋ ಮನೆಯಲ್ಲೋ ಬೇರೆಯವರ ಭಾವನೆಗಳು ತಮ್ಮ ಆಲೋಚನೆಗಳಿಗೆ ಭಿನ್ನವಾಗಿ ಇರುವುದು ಅವರಿಗೆ ವಿಚಿತ್ರವೆನಿಸಬಹುದು, ಇಷ್ಟವಾಗದೆಯೂ ಹೋಗಬಹುದು. ಇಲ್ಲವೇ ತಮ್ಮ ಭಾವನೆಗಳನ್ನು ಬೇರೆಯವರು ಖಂಡಿಸುತ್ತಿದ್ದಾರೆ ಎಂದು, ತಮ್ಮ ಬಗ್ಗೆ ಯಾರಿಗೂ ಆಸಕ್ತಿ ಇಲ್ಲವೆಂದು ಕೋಪ ಬರಬಹುದು. ಅದು ಕ್ರಮೇಣ ಅಸಹನೆಗೆ, ನಂತರ ಕೋಪಕ್ಕೆ ದಾರಿಯಾಗಬಹುದು. ಕೆಲವು ಬಾರಿ ತಾವು ಇಷ್ಟಪಟ್ಟಿದ್ದು ಸಿಕ್ಕದಿದ್ದರೆ ಅದನ್ನು ಹೇಗಾದರೂ ಸಾಧಿಸಬೇಕೆಂದು ಹಠದಿಂದ ಅದಕ್ಕೆ ವಿಪರೀತವಾಗಿ ಸ್ಪಂದಿಸಬಹುದು.
ವಿಚಿತ್ರವೇನೆಂದರೆ ಮುಗ್ಧರಾದ ಮಕ್ಕಳು ತಮ್ಮ ಮನಸ್ಸಿನಲ್ಲಿಯ ಭಾವೋದ್ವೇಗಗಳನ್ನು, ತಾವು ಮಾಡುವ ಚೇಷ್ಟೆ ಗಲಾಟೆಗಳನ್ನು ಜೋರಾಗಿ ಕಿರುಚಾಡುವುದು, ಕೂಗಾಡುವುದು, ಕೈಕಾಲುಗಳನ್ನು ಅಪ್ಪಳಿಸುವುದು, ಒಡೆಯುವುದು, ಕಚ್ಚುವುದು ಮುಂತಾದವನ್ನು ಮಾಡುತ್ತಾರೆ. ಆದರೆ ಅದು ಅವರಿಗೆ ಅಸಹಜ ಎನ್ನಿಸುವಷ್ಟು ತಾವು ಮಾಡುವುದೆಲ್ಲ ಸರಿಯೇ ಎಂದು ಅವರು ವಯಸ್ಸು ಬೆಳೆದಂತೆ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವ ಜ್ಞಾನ ಬಂದ ಮೇಲೆ ಅವರಿಗೆ ಅರ್ಥವಾಗುತ್ತದೆ ತಾವು ಮಾಡುತ್ತಿರುವ ತಪ್ಪು ಏನೆಂದು. ಹಾಗಾಗಿ ಇದನ್ನು ಹಿರಿಯರು ಅರ್ಥ ಮಾಡಿಕೊಳ್ಳಬೇಕು. ಗದರುವುದು. ಮಕ್ಕಳು ಕೋಪದಿಂದ ಕಿರುಚಾಡುತ್ತಿರುವಾಗ ಬಹಳಷ್ಟು ಮಂದಿ ಹಿರಿಯರು ಅವರನ್ನು ಗದರುತ್ತಾರೆ. ಇದು ಒಳ್ಳೆಯ ಪದ್ಧತಿಯಲ್ಲ. ಅದು ಅವರನ್ನು ಮತ್ತಷ್ಟು ರೊಚ್ಚಿಗೆಬ್ಬಿಸುತ್ತದೆ. ಇದು ಮತ್ತಷ್ಟು ಕಲಹಕ್ಕೆ ದಾರಿಯಾಗುತ್ತದೆ. ಕೆಲವರಲ್ಲಿ ಕ್ರಮೇಣ ಇದು ಮೊಂಡುತನವಾಗಬಹುದು. ಮುಂದೆ ಅವರು ಇದನ್ನೇ ಹಿರಿಯರನ್ನು ಒಪ್ಪಿಸಲು ಅಸ್ತ್ರವಾಗಿ ಬಳಸಬಹುದು. ಆದ್ದರಿಂದ ಮಕ್ಕಳು ಕೋಪದಿಂದ ಇರುವಾಗ ಅವರನ್ನು ರೊಚ್ಚಿಗೆಬ್ಬಿಸಬೇಡಿ. ಸ್ವಲ್ಪ ಹೊತ್ತು ಏನೂ ಮಾತನಾಡದೇ ಇರುವುದು ಉತ್ತಮ. ನಂತರ ಅವರೇ ಶಾಂತರಾಗುತ್ತಾರೆ. ಮುಖ ಮುರಿಯುವುದು, ಮಾತನಾಡದಿರುವುದು ಕಡಿಮೆಯಾಗುತ್ತದೆ. ಶಾಂತರಾದ ನಂತರ ಪ್ರೀತಿಯಿಂದ ಮಾತನಾಡುತ್ತಾ ಕೇಳಿದರೆ ಹೇಳುತ್ತಾರೆ. ಹೇಳಿದ್ದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಕಾರಣ ತಿಳಿಯುವುದು. ಕೋಪ ಬಂದಾಗ ಯಾರಿಗೇ ಆಗಲಿ ವಿಚಕ್ಷಣ ಜ್ಞಾನ ನಶಿಸುತ್ತದೆ. ಎಲ್ಲವೂ ತಿಳಿದ ಹಿರಿಯರೇ ಕೋಪದಲ್ಲಿ ಯಾವುದು ಒಳ್ಳೆಯದೋ ಯಾವುದು ಕೆಟ್ಟದ್ದೋ ತಿಳಿದುಕೊಳ್ಳುವುದಿಲ್ಲ. ಇನ್ನು ಮಕ್ಕಳ ವಿಷಯ ಕೇಳಬೇಕಾ? ಆದ್ದರಿಂದ ಮಕ್ಕಳು ಕೋಪದಿಂದ ಇದ್ದಾಗ ಅದಕ್ಕೆ ಕಾರಣಗಳನ್ನು ಹುಡುಕುತ್ತಾ ಹೋಗಬೇಡಿ. ಕಾರಣ ತಿಳಿಯಲು ಹೋದರೆ ಮೊದಲಿಗೆ ತೊಂದರೆಯಾಗುತ್ತದೆ. ಅಣ್ಣ ಪುಸ್ತಕ ಕೇಳಿದಾಗ ನೀನ್ಯಾಕೆ ಕೊಡಲಿಲ್ಲ, ನಿನ್ನದು ತಪ್ಪು ತಾನೇ ಎಂದು ಅವರಿಗೆ ತಪ್ಪು ತಿಳಿಸಲು ಹೋದರೆ ಮಕ್ಕಳು ತಮ್ಮ ತಪ್ಪನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಬದಲಿಗೆ ಮತ್ತಷ್ಟು ಕೋಪ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ಅವರು ಶಾಂತರಾದ ನಂತರವೇ ಏನಾದರೂ ಕೇಳಬೇಕು ಅಥವಾ ತಪ್ಪು ಅವರದಾದರೆ ಎತ್ತಿ ತೋರಿಸಬೇಕು. ಅವರಿಗೊಂದು ಅವಕಾಶ ಕೊಡಿ. ಪ್ರತಿ ಬಾರಿಯೂ ಮಕ್ಕಳ ಕೋಪವನ್ನು ಶಮನಗೊಳಿಸುವುದು ಸಾಧ್ಯವಿಲ್ಲ. ಮನಸ್ಸಿನಲ್ಲಿರುವ ಕೋಪ, ಅಸಹನೆಯಿಂದ ಅವರ ತೀವ್ರತೆ ಮತ್ತಷ್ಟು ಹೆಚ್ಚಾಗಬಹುದು. ಇಂತಹ ಪರಿಸ್ಥಿತಿಯಲ್ಲಿ ತಂದೆ ತಾಯಿ ಮೊಂಡಾಗಿ ಅವರ ಬಳಿ ವ್ಯವಹರಿಸುವುದು ಒಳ್ಳೆಯದಲ್ಲ. ಅವರನ್ನು ಆ ಕ್ಷಣಕ್ಕೆ ಹಾಗೆಯೇ ಬಿಡುವುದು ಒಳ್ಳೆಯದು. ಹಾಗೆಂದು ಅವರನ್ನು ಒಂದು ರೂಮಿನಲ್ಲಿ ತಳ್ಳಿ ಬಾಗಿಲು ಹಾಕುವುದು ಬೇಡ. ಎಲ್ಲರ ನಡುವೆಯೇ ಅವರು ಕುಳಿತಿರಬೇಕು. ಅಥವಾ ಸಾಧ್ಯವಾದರೆ ಸ್ವಲ್ಪ ಹೊರಗೆ ಕರೆದುಕೊಂಡು ಹೋಗಿ ತಿರುಗಾಡಿಸಿ. ಇದರಿಂದ ಅವರು ತಮ್ಮ ಕೋಪವನ್ನು ನಿಗ್ರಹಿಸುವುದನ್ನು ಕಲಿತುಕೊಳ್ಳುತ್ತಾರೆ. ಅದೂ ಅಲ್ಲದೆ ಅವರ ತಪ್ಪನ್ನು ತಿಳಿದುಕೊಳ್ಳಲು ಅವರಿಗೆ ಒಂದು ಅವಕಾಶವನ್ನು ಕೊಟ್ಟಂತಾಗುತ್ತದೆ. ಮಕ್ಕಳಿಗೆ ಹಿರಿಯರಿಗೆ ಇಬ್ಬರಿಗೂ ಮನಸ್ಸಿಗೆ ಸಮಾಧಾನವಾಗುತ್ತದೆ.
ನಿರ್ಲಕ್ಷಿಸುವುದು. ಕೆಲವರು ಮಕ್ಕಳೆಷ್ಟು ಕೋಪದಿಂದ ಕೂಗಾಡಿದರೂ ಕಿರುಚಾಡಿದರೂ ಸುಮ್ಮನಿರುತ್ತಾರೆ. ಅವರನ್ನು ನಿರ್ಲಕ್ಷಿಸುತ್ತಾರೆ. ತಮ್ಮ ಪಾಡಿಗೆ ತಮ್ಮ ಕೆಲಸ ಮಾಡಿಕೊಳ್ಳುತ್ತಿರುತ್ತಾರೆ. ಆದರೆ ಇದರಿಂದ ಮಕ್ಕಳ ಮನಸ್ಸಿಗೆ ಮತ್ತಷ್ಟು ಬೇಸರವಾಗುತ್ತದೆ. ಕೆಲವೊಮ್ಮೆ ತಮ್ಮ ಅವಶ್ಯಕತೆಗಳನ್ನು ತಂದೆ ತಾಯಿ ಗುರುತಿಸುತ್ತಿಲ್ಲ ಎಂದು ಮಕ್ಕಳು ಕೋಪಗೊಳ್ಳಬಹುದು. ತಮ್ಮನ್ನು ತಂದೆ ನಿರ್ಲಕ್ಷಿಸುತ್ತಿದ್ದಾರೆ, ತಮ್ಮ ಬಗ್ಗೆ ತಂದೆ ತಾಯಿಗೆ ಯಾವ ಕಾಳಜಿಯೂ ಇಲ್ಲ ಎಂದು ಬೇಸರ ಮಾಡಿಕೊಳ್ಳಬಹುದು. ಇದು ಬಹಳ ಕಾಲವಾದರೆ ಮತ್ತಷ್ಟು ಬಿಗಡಾಯಿಸುತ್ತದೆ ಪರಿಸ್ಥಿತಿ. ಹಾಗಾಗಿ ಮಕ್ಕಳ ಅವಶ್ಯಕತೆಗೆ ತಕ್ಕಂತೆ ತಂದೆ ತಾಯಿ ಸ್ವಲ್ಪ ಅವರೊಡನೆ ಹೊಂದಿಕೊಳ್ಳುವುದು ಅವಶ್ಯಕ. ಅದು ತಪ್ಪೇನೂ ಅಲ್ಲ. ಹಾಗೆಂದು ಪ್ರತಿ ಬಾರಿಯೂ ನೀವು ಹೊಂದಿಕೊಂಡರೆ ಅವರು ಅದನ್ನೇ ಅವಕಾಶವಾಗಿ ತೆಗೆದುಕೊಂಡು ತಂದೆ ತಾಯಿಗಳನ್ನು ಮತ್ತಷ್ಟು ಬಗ್ಗಿಸಲು ಪ್ರಯತ್ನಿಸಬಹುದು. ಹೊಡೆಯುವುದು. ಕೆಲವೊಮ್ಮೆ ಮಕ್ಕಳು ಯಾವುದಕ್ಕೂ ಬಗ್ಗದಿದ್ದಾಗ ಕೆಲವರು ಮಕ್ಕಳನ್ನು ಹೊಡೆಯಲು, ಏಕೆಂದರೆ ಅವರನ್ನು ಸುಲಭವಾಗಿ ಇದರಿಂದ ಮಕ್ಕಳು ಮತ್ತಷ್ಟು ಮೊಂಡರಾಗಬಹುದು, ಹಠಮಾರಿಗಳೂ ಆಗಬಹುದು. ತಂದೆ ತಾಯಿಗಳ ಬಗ್ಗೆ ಅವರಿಗೆ ಕೆಟ್ಟ ಅಭಿಪ್ರಾಯವೂ ಬರಬಹುದು. ಕೋಪದಲ್ಲಿ ಹೊಡೆದಾಗ ಏನಾದರೂ ಹೆಚ್ಚು ಕಡಿಮೆಯಾದರೆ ಅಯ್ಯೋ ನಾನು ಹೊಡೆಯಬಾರದಿತ್ತು ಎಂದು ಹಿರಿಯರೇ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಶಾರೀರಿಕವಾಗಿ ಮಕ್ಕಳನ್ನು ಹಿಂಸಿಸುವುದು ಒಳ್ಳೆಯದಲ್ಲ. ಅದು ಮಾನಸಿಕವಾಗಿ ಅವರ ಮೇಲೆ ಪ್ರಭಾವ ಬೀರುತ್ತದೆ. ಏಕೆಂದರೆ ಮಕ್ಕಳು ಪ್ರತಿದಿನವೂ ಬೆಳೆಯುತ್ತಾರೆ, ಪ್ರತಿದಿನವೂ ಅವರ ಜ್ಞಾನ ವೃದ್ಧಿಸುತ್ತಿರುತ್ತದೆ. ಸುತ್ತಮುತ್ತಲ ಪರಿಸ್ಥಿತಿಗಳನ್ನು, ಮನುಷ್ಯರನ್ನು ಅವರು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿರುತ್ತಾರೆ. ಆದ್ದರಿಂದ ಹೊಡೆಯುವುದರಿಂದ ಹಾನಿಯೇ ಹೊರತು ಒಳ್ಳೆಯದಂತೂ ಆಗುವುದಿಲ್ಲ. ಹಾಗಾಗಿ ಮಕ್ಕಳನ್ನು ಎಂದೂ ಹೊಡೆಯಬೇಡಿ. ಮಾತಿನಲ್ಲಿಯೇ ತಿದ್ದಿ ಬುದ್ಧಿ ಹೇಳಲು ಪ್ರಯತ್ನಿಸಿ. ಮಕ್ಕಳು ಸ್ವಲ್ಪ ದೊಡ್ಡವರಾದ ಮೇಲೆ ಅವರಲ್ಲಿನ ಕೋಪವನ್ನು ಕಡಿಮೆ ಮಾಡಲು ಇವನ್ನು ಕಲಿಸಿ. ಬಹಳ ಕೋಪ ಬಂದಾಗ ಅದು ಕಡಿಮೆಯಾಗಲು ಮೂಗಿನಿಂದ ಉಸಿರು ತೆಗೆದುಕೊಂಡು 4 ಅಂಕಿ ಲೆಕ್ಕ ಮಾಡಲು ಹೇಳಿ. ನಂತರ ಉಸಿರು ಬಿಡುತ್ತಾ 8 ಅಂಕಿ ಲೆಕ್ಕ ಮಾಡಲು ಅಭ್ಯಾಸ ಮಾಡಿಸಿ. ಹಾಗೆ ಕೋಪವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಕೋಪ ಬಂದಾಗ ಸಂಗೀತ ಕೇಳಲು ಹೇಳಿ. ಸಂಗೀತಕ್ಕೆ ತಕ್ಕಂತೆ ಅವರಿಗಿಷ್ಟ ಬಂದ ಹಾಗೆ ಕುಣಿಯಲು ಹೇಳಿ. ಆಗ ಕೋಪ ಕಡಿಮೆಯಾಗುತ್ತದೆ. ಕೋಪ ಬಂದಾಗ ಎರಡೂ ಕೈಗಳಿಂದ ಚಪ್ಪಾಳೆ ತಟ್ಟಲು ಅಭ್ಯಾಸ ಮಾಡಿಸಿ. ಅದರಿಂದ ಬೇರೆಯವರನ್ನು ಹೊಡೆಯುವುದನ್ನು ತಪ್ಪಿಸಬಹುದು. ಅವರಿಗೆ ಒತ್ತಡವಿದ್ದರೆ ಅದನ್ನು ಕಡಿಮೆ ಮಾಡಲು ಮೊದಲು ಕೈಗೆ ಮೃದುವಾದ ಬಾಲನ್ನು ಕೊಡಿ. ಕೋಪ ಬಂದಾಗ ಅದನ್ನು ಅಮುಕುತ್ತಿರಲು ಹೇಳಿ. ಅಭ್ಯಾಸ ಮಾಡಿಸಿ. ಆಗಲೂ ಕೋಪವು ಕಡಿಮೆಯಾಗುತ್ತದೆ. ಅವರ ಕೋಪಕ್ಕೆ ಕಾರಣವೇನೆಂಬುದು ಒಂದು ಕಾಗದದ ಮೇಲೆ ಬರೆಯಬೇಕೆಂದು ಹೇಳಿ. ನಂತರ ಅದನ್ನು ನೋಡಿ ತಮ್ಮನ್ನು ತಾವು ತಿದ್ದಿಕೊಳ್ಳಬಹುದು. ಧನ್ಯವಾದಗಳು.